ಗೃಹ ಬಳಕೆಯ ಗ್ಯಾಸ್ ಸಂಪರ್ಕ ಪಡೆದವರು ಈ ಕೆವೈಸಿ ಮಾಡಿಸಿಕೊಳ್ಳಲು ಏಕಾಏಕಿ ಗ್ಯಾಸ್ ಏಜೆನ್ಸಿಗಳ ಕಚೇರಿ ಸುತ್ತಿರುವ ದೃಶ್ಯ ಕಾರ್ಕಳ ತಾಲೂಕಿನಲ್ಲಿ ಕಂಡುಬಂದಿದೆ. ಆಧಾರ್ ಲಿಂಕ್ ಮಾಡಿಸಿ ಈ ಕೆವೈಸಿ ಮಾಡದಿದ್ದರೆ ಸಬ್ಸಿಡಿ ಬರುವುದಿಲ್ಲ, ಗೃಹ ಬಳಕೆಯ ಸಂಪರ್ಕ ವಾಣಿಜ್ಯ ಬಳಕೆಯ ಸಂಪರ್ಕವಾಗಿ ಬದಲಾಗಿದೆ ಎಂಬಿತ್ಯಾದಿ ಸಂದೇಶ ಹರಿದಾಡುತ್ತಿರುವ ಹಿನ್ನೆಲೆ ಗ್ರಾಹಕರು ಸುಮ್ಮನೆ ಗೊಂದಲಕ್ಕೆ ಒಳಗಾಗಿ ಮಂಗಳವಾರದಿಂದಲೇ ಬೆಳಗ್ಗಿನಿಂದಲೇ ಗ್ಯಾಸ್ ಏಜೆನ್ಸಿಗಳ ಕಚೇರಿಗೆ ಭೇಟಿ ನೀಡಿ ಈ ಕೆವೈಸಿ ಮಾಡಿಸಿಕೊಳ್ಳಲು ಪರದಾಡ್ತಿದ್ದಾರೆ. ಎಲ್ಲ ಗ್ರಾಹಕರ ಈ ಕೆವೈಸಿ ಮಾಡಲು ಸೂಚನೆ ಬಂದಿರುವ ಹಿನ್ನೆಲೆ ಗ್ರಾಹಕರು ಬೆರಳಚ್ಚು ಪಡೆದು ಆಧಾರ್ ಲಿಂಕ್ ಹಾಗೂ ಈ ಕೆವೈಸಿ ಮಾಡಿಸುವ ಪ್ರಕ್ರಿಯೆ ನಡೆಯುತ್ತಿದೆ. ಆದರೆ ಮತ್ತೆ ಸಬ್ಸಿಡಿ ಸಿಗಲಿದೆ, ಡಿಸೆಂಬರ್ ಮೂವತ್ತೊಂದರ ಒಳಗೆ ಪ್ರಕ್ರಿಯೆ ಮುಗಿಸಬೇಕು ಎಂಬಿತ್ಯಾದಿ ವಿಚಾರಗಳಿಗೆ ಈ ಕೆವೈಸಿಗೂ ಯಾವುದೇ ಸಂಬಂಧ ಇಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ತಪ್ಪು ಮಾಹಿತಿ ಹರಿದಾಡ್ತಿದೆ. ಏಕಾಏಕಿ ಏಜೆನ್ಸಿಗಳ ಕಚೇರಿಗಳಿಗೆ ಧಾವಿಸಿ ಬರುವ ಗ್ರಾಹಕರನ್ನ ಸಮಾಧಾನ ಪಡಿಸುವುದೇ ಕಷ್ಟವಾಗ್ತಿದೆ ಎಂದು ಕಾರ್ಕಳ ತಾಲೂಕಿನ ಪ್ರಮುಖ ಗ್ಯಾಸ್ ಏಜೆನ್ಸಿ ಒಂದರ ಮಾಲೀಕರಾದ ನಿತ್ಯಾನಂದ್ ಪೈ ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಸಬ್ಸಿಡಿ ಅಂತೇಳಿ ಪೇಪರಲ್ಲೆಲ್ಲ ಬಂದಿದೆ, ಆದರೆ ಕಟ್ ಆಫ್ ಡೇಟ್ ಏನು ನಮ್ಗೆ ಕೊಡಲಿಲ್ಲ. ಹಾಗೇನು ಈಗ ನಾಡ್ದು ಮೂವತ್ತೊಂದರ ಒಳಗಡೆ ಮಾಡಬೇಕು ಅಂಥದ್ದೇನು ಇದಿಲ್ಲ. ಒಂದು ಕೆ ವೈ ಸಿ ಆದರೆ ನೆಕ್ಸ್ಟ್ ಸಬ್ಸಿಡಿ ಏನಾದರೂ ರಿಲೀಸ್ ಮಾಡಿದರೆ ಡೈರೆಕ್ಟ್ ಬ್ಯಾಂಕಿಗೆ ಹೋಗ್ಲಿಕ್ಕೆ ಆಗ್ತದೆ. ಮತ್ತೆ ಅನ್ಆಥರೈಸ್ಡ್ ಕಲೆ ಕನೆಕ್ಷನ್ಸ್ ಎಲ್ಲ ಕಟ್ ಆಗ್ತದೆ. ಒಂದ್ಸಲ ಅನ್ಆಥರೈಸ್ಡ್ ಕನೆಕ್ಷನ್ ಇದ್ದಿದ್ದು ನೀವು ತಂಬ್ ಕೊಟ್ಟರೆ ಎರಡು ಮೂರು ಕನೆಕ್ಷನ್ಸ್ ಇದ್ದವರದ್ದು ಅಥವಾ ಬೇನಾಮಿ ಇದ್ದಿದ್ದು ಅದೆಲ್ಲ ಕಟ್ ಆಗ್ತದೆ.